ಗರುಡ ನ್ಯೂಸ್ಗೆ ಸ್ವಾಗತ. ಚಾಮರಾಜನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾದೇಶಿಕ ಸಾರಿಗೆ ಇಲಾಖೆಯಿಂದ ರಸ್ತೆ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮ. ಚಾಮರಾಜನಗರ: ವಿದ್ಯಾರ್ಥಿಗಳು ಬೈಕ್ ಹಾಗೂ ಇತರೆ ವಾಹನಗಳನ್ನು ಚಾಲನೆ ಮಾಡುವಾಗ ರಸ್ತೆ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಿ ಚಾಲನೆ ಮಾಡಿ, ಜಿಲ್ಲೆಯನ್ನು ಅಪಘಾತ ಮುಕ್ತ ಜಿಲ್ಲೆಯನ್ನಾಗಿಸಲು ಎಲ್ಲರೂ ಪ್ರಯತ್ನ ಮಾಡೋಣ ಎಂದು ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಗಾಯತ್ರಿ ತಿಳಿಸಿದರು. ನಗರದ ಸರ್ಕಾರಿ ಪದವಿ ಪೂರ್ವ ಬಾಲಕರ ಕಾಲೇಜಿನಲ್ಲಿ ಪ್ರಾದೇಶಿಕ ಸಾರಿಗೆ ಇಲಾಖೆಯಿಂದ ನಡೆದ ರಸ್ತೆ ಸುರಕ್ಷತಾ ಜಾಗೃತಿ ಹಾಗೂ ಮಕ್ಕಳ ಸುರಕ್ಷತಾ ಸೀಟ್ ಬೆಲ್ಟ್ ಅಳವಡಿಸುವ ಕುರಿತು ಪ್ರಾತ್ಯಕ್ಷತೆ ನೀಡಿ ಅವರು ಮಾತನಾಡಿದರು. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ 2024ರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಳವಾಗಿದೆ. ಇದಕ್ಕೆ ಮೂಲಕ ಕಾರಣ ನಮ್ಮಲ್ಲಿ ಜಾಗೃತಿ ಮತ್ತು ರಸ್ತೆ ಸಾರಿಗೆ ಸುರಕ್ಷತಾ ನಿಯಮಗಳನ್ನು ಪಾಲನೆ ಮಾಡದಿರುವುದು ಪ್ರಮುಖವಾಗಿದೆ. ಹೀಗಾಗಿ ಪ್ರತಿಯೊಬ್ಬರ ವಾಹನಗಳನ್ನು ಓಡಿಸುವಾಗ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲನೆ ಮಾಡಬೇಕು ಎಂದರು. ವಿದ್ಯಾರ್ಥಿಗಳಾದ ತಾವು 18 ವರ್ಷಕ್ಕೂ ಮುನ್ನ ವಾಹನಗಳನ್ನು ಚಾಲನೆ ಮಾಡಬೇಡಿ, ಇದರಿಂದ ತೊಂದರೆಯಾಗುವುದು ನಿಮ್ಮ ಪೋಷಕರಿಗೆ. ಹೀಗಾಗಿ 18 ವರ್ಷದ ಬಳಿಕ ಚಾಲನೆ ಮಾಡಿ, ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು, ಕಾರು ಚಾಲನೆ ಮಾಡುವಾಗ ಸೀಟ್ ಬೆಲ್ಟ್ ಕಡ್ಡಾಯವಾಗಿ ಧರಿಸಬೇಕು. ಸಾರಿಗೆ ಇಲಾಖೆಯಿಂದ ಚಾಲನೆ ಪರವಾನಗಿ ಪಡೆದಿರಬೇಕು, ನೀವು ಚಾಲನೆ ಮಾಡುವ ವಾಹನದ ವಿಮೆ ಹಾಗೂ ದಾಖಲಾತಿಗಳನ್ನು ಹೊಂದಿರಬೇಕು, ರಸ್ತೆ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿ ಅಪಘಾತಗಳನ್ನು ತಪ್ಪಿಸಬೇಕು. ಇತ್ತೀಚಿನ ದಿನಗಳಲ್ಲಿ ಯುವಕರೇ ಹೆಚ್ಚು ಅಪಘಾತಗಳಲ್ಲಿ ಮೃತಪಡುತ್ತಿದ್ದು, ಇದನ್ನು ತಪ್ಪಿಸಲು ಎಲ್ಲರೂ ಮುಂದಾಗಬೇಕು ಎಂದರು. ಮಕ್ಕಳನ್ನು ಬೈಕ್ನಲ್ಲಿ ಕೂರಿಸಿಕೊಂಡು ಸವಾರಿ ಮಾಡುವಾಗ ಮಕ್ಕಳ ಸುರಕ್ಷತಾ ಸೀಟ್ ಬೆಲ್ಟ್ ಅನ್ನು ಕಡ್ಡಾಯವಾಗಿ ಧರಿಸಿ, ಇದರಿಂದ ಮಕ್ಕಳು ರಸ್ತೆ ಅಪಘಾತಗಳಲ್ಲಿ ಗಾಯಗೊಳ್ಳುವುದು ಮತ್ತು ಮೃತಪಡುವುದು ತಪ್ಪುತ್ತದೆ. ಮಕ್ಕಳು ನೀವು ಚಾಲನೆ ಮಾಡುವಾಗ ನಿಮ್ಮ ನಿಗಾ ಹಾಗೂ ಸುರಕ್ಷತೆಯಲ್ಲಿ ಇರುತ್ತದೆ. ಇದು ಕಾನೂನು ಸಹ ಆಗಿದೆ. ಮುಂದಿನ ದಿನಗಳಲ್ಲಿ ಮಕ್ಕಳನ್ನು ಕೂರಿಸಿಕೊಂಡು ಬೈಕ್ ಚಾಲನೆ ಮಾಡುವಾಗ ಮಕ್ಕಳ ಸುರಕ್ಷತಾ ಸೀಟ್ ಬೆಲ್ಟ್ ಕಡ್ಡಾಯವಾಗಿ ಧರಿಸಬೇಕು ಎಂದು ಗಾಯತ್ರಿ ತಿಳಿಸಿದರು. ಆರ್ಟಿಒ ಇನ್ಸ್ಪೆಕ್ಟರ್ ದಿನೇಶ್ ಕುಮಾರ್ ಬೈಕ್ನಲ್ಲಿ ಸೀಟ್ ಬೆಲ್ಟ್ ಹಾಕಿಕೊಂಡು ಮಕ್ಕಳನ್ನು ಕೂರಿಸಿಕೊಂಡು ಚಾಲನೆ ಮಾಡುವ ಕುರಿತು ಪ್ರಾತ್ಯಕ್ಷಿತೆಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲ ಸೋಮಣ್ಣ, ಉಪನ್ಯಾಸಕರಾದ ಸವಿತಾ, ಮಧು, ಶೀಲಾ, ಉಮೇಶ್ ಹಾಜರಿದ್ದರು. ವರದಿ: ಮಣಿಕಂಠ ನಾಯಕ್, ಚಾಮರಾಜನಗರ.
ಅಪಘಾತದ ಪ್ರಮಾಣವನ್ನ ಕಡಿಮೆ ಮಾಡಬೇಕು. ಭಾರತದ ಮಟ್ಟಿಗೆ ಹೋಲಿಕೆ ಮಾಡಿ ನೋಡೋದಾದ್ರೆ, ಇನ್ನು ಬೇಕಾ?
ಭಾರತದ ಮಟ್ಟಿಗೆ ಹೋಲಿಕೆ ಮಾಡಿ ನೋಡೋದಾದ್ರೆ 23ನೇ ಸಾಲ್ಗಿಂತ 24ನೇ ಸಾಲಲ್ಲಿ ಅಪಘಾತದ ಪ್ರಮಾಣ ಕಡಿಮೆ ಆಗಿದೆ. ಆದ್ರೆ ಚಿಕ್ಕದಾಗಿರೋ ನಮ್ಮ ಚಾಮರಾಜನಗರ ಜಿಲ್ಲೆನ ಹೋಲಿಕೆ ಮಾಡಿ ನೋಡಿದ್ರೆ 23ಕ್ಕಿಂತ 24ನೇ ಇಸ್ವಿನಲ್ಲಿ ಆಕ್ಸಿಡೆಂಟ್ ಪ್ರಮಾಣ ಜಾಸ್ತಿ ಆಗಿದೆ. ಆಕ್ಸಿಡೆಂಟ್ ಅಲ್ಲಿ ಸತ್ತಿರೋರ್ ಪ್ರಮಾಣ ಕೂಡ ಜಾಸ್ತಿ ಆಗಿದೆ, ಗಾಯಗೊಂಡಿರೋರು ಜಾಸ್ತಿ ಆಗಿದ್ದಾರೆ. ಇದನ್ನ ತಡೆಗಟ್ಟ ಉದ್ದೇಶದಿಂದ ನಮ್ಮ ಇಲಾಖಾ ವತಿಯಿಂದ ನಿಮ್ಗೆ ರಸ್ತೆ ಸುರಕ್ಷತೆ ಬಗ್ಗೆ ತಿಳುವಳಿಕೆ ಕೊಡ್ತಾ ಇದ್ದೀವಿ. ರೋಡ್ ಸಿಗ್ನಲ್ಸ್ ಬಗ್ಗೆ ಈ ಪಾಂಪ್ಲೆಟ್ಸ್ಗಳನ್ನ ಕೊಟ್ಟಿದ್ದೀವಿ. ಅದರಂತೆ ನೀವು ಪಾಲನೆ ಮಾಡಬೇಕು. ಮತ್ತೆ 18 ವರ್ಷಕ್ಕಿಂತ ಮುಂಚೆ ನೀವು ವಾಹನ ಓಡಿಸೋದಕ್ಕೆ ಪ್ರಯತ್ನನೇ ಪಡಬಾರ್ದು. ಇದರಿಂದ ಅಪಘಾತಗಳೇನಾದರೂ ಆದರೆ ನೀವು ದಂಡ ಕಟ್ಟಬೇಕಾಗುತ್ತೆ, ಮತ್ತೆ ಜೈಲು ವಾಸನ ಅನುಭವಿಸ್ಬೇಕಾಗುತ್ತೆ. ಆ ಕಾರಣದಿಂದ ನಿಮ್ಮ ಅಪ್ಪ ಅಮ್ಮಂಗೆ
ಅದನ್ನು ಸದುಪಯೋಗ ಪಡಿಸ್ಕೋಬೇಕು ವಿದ್ಯಾರ್ಥಿಗಳು.
ಈ ಬೆಲ್ಟ್ ಇರೋದು, ಈ ಬೆಲ್ಟ್ ಮಕ್ಕಳಿಗೋಸ್ಕರ ಮಾಡಿರೋಂಥ ಬೆಲ್ಟು ಇದು. ಸೇಫ್ಟಿ ಹಾರ್ನೆಸ್ ಬೆಲ್ಟ್ ಅಂತ ಹೇಳ್ತಾರೆ. ಓಕೆ, ಈ ಬೆಲ್ಟಿನ ಉದ್ದೇಶ ಏನಂದ್ರೆ, ಬೆಳಿಗ್ಗೆ ಹೊತ್ತು ಮಕ್ಕಳನ್ನ ಪೇರೆಂಟ್ಸು ಬೈಕಲ್ಲಿ ಕೂರಿಸ್ಕೊಂಡು ಡ್ರಾಪ್ ಮಾಡೋದು, ಪಿಕಪ್ ಮಾಡೋದು ಮಾಡ್ತಾರೆ, ಆಯ್ತಾ? ಬಟ್ ಅವರಿಗೆ ಯಾವುದೇ ರೀತಿಯಾದಂಥ ಇದಿರಲ್ಲ, ಏನೋ ಸೇಫ್ಟಿ ಇರಲ್ಲ. ಮಕ್ಕಳು ಬೆಳಿಗ್ಗೆನೆ ಎದ್ಬಿಟ್ಟು ಸ್ನಾನ ಮಾಡ್ಕೊಂಡು ಹೋಗುವಾಗ ನಿದ್ದೆ ಮಾಡ್ತಿರ್ತವೆ, ಅಥವಾ ಏನಾದರೂ ಹಂಪ್ಸ್ ಅಲ್ಲಿ ಗಾಡಿ ಜಂಪ್ ಆದಾಗ ಕೆಳಗೆ ಬೀಳೋ ಚಾನ್ಸಸ್ ಇರುತ್ತೆ. ಮತ್ತೆ ಹಿಂದ್ಗಡೆ ಬರೋಂಥ ವೆಹಿಕಲ್ಗಳು ಮಗು ಮೇಲೆ ಹತ್ತಿ ಆಕ್ಸಿಡೆಂಟ್ಗಳು, ತುಂಬಾ ಆಕ್ಸಿಡೆಂಟ್ಗಳಾಗಿದ್ದಾವೆ. ನೀವು ಪೇಪರಲ್ಲೂ ನೋಡಿರ್ಬೋದು, ಟಿವಿ.